ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡ ಕಿರುತೆರೆ ಮತ್ತು ಸಿನಿಮಾ ಎರಡೂ ಕ್ಷೇತ್ರದಲ್ಲಿ ಮಿಂಚಿದವರು ನಟಿ ಕಾವ್ಯ ಶಾಸ್ತ್ರಿ. ಕಾವ್ಯ ಶಾಸ್ತ್ರಿ ಅಂದರೆ ಬಹುತೇಕರಿಗೆ ಗೊತ್ತಾಗುತ್ತೋ ಇಲ್ವೋ, ಆದರೆ ಈ ಮುದ್ದು ಮುಖ ನೋಡ್ತಾ ಇದ್ದಂತೆ ಖಂಡಿತ ಯಾರು ಅನ್ನೋದು ಗೊತ್ತಾಗುತ್ತೆ. ತುಂಬ ಹಳೆ ಪರಿಚಯ ಅನ್ನೋದು ಕ್ಲಿಯರ್ ಆಗುತ್ತೆ. ದುನಿಯಾ ವಿಜಯ್ ನಟನೆಯ ಯುಗ ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸೋ ಮೂಲಕ ನಟನೆಗೆ ಪಾದಾರ್ಪಣೆ ಮಾಡಿದವರು ಕಾವ್ಯ ಶಾಸ್ತ್ರಿ. ಸಿನಿಮಾ ಹೀರೋಯಿನ್ ಆಗಿ ಬಣ್ಣದ ಬದುಕಿಗೆ ಕಾಲಿಟ್ಟರೂ ಕೂಡ ಸಿನಿಮಾ ರಂಗ ಇವರನ್ನ ಕೈ ಹಿಡಿಲಿಲ್ಲ. ಸಿನಿಮಾಗಿಂತ ಕಿರುತೆರೆಯಲ್ಲೇ ದೊಡ್ಡ ಹೆಸರು ಮಾಡಿದವರು ಇವರು. ಯುಗ ಸಿನಿಮಾ ಬಳಿಕ ತೆಲುಗಿನ ರಾಣಿವಾಸಂ ಸೀರಿಯಲ್ನಲ್ಲಿ ಬಣ್ಣ ಹಚ್ಚೋ ಮೂಲಕ ಕಿರುತೆರೆಯತ್ತ ಮುಖ ಮಾಡ್ತಾರೆ. ಬಳಿಕ ಕನ್ನಡ ಕಿರುತೆರೆಗೂ ಕಾಲಿಟ್ಟ ನಟಿ ಕಾವ್ಯ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ಶುಭ ವಿವಾಹ ಸೀರಿಯಲ್ನಲ್ಲಿ ನಾಯಕಿ ಪಾತ್ರ ನಿರ್ವಹಿಸಿದ್ರು. ಕಾವ್ಯ ಶಾಸ್ತ್ರಿ ಬರೀ ನಾಯಕಿಯಾಗಿ ಮಾತ್ರ ಅಲ್ಲ, ನಿರೂಪಕಿಯಾಗಿಯೂ ಕನ್ನಡಿಗರ ಮನಸ್ಸು ಕದ್ದ ಚೆಲುವೆ ಇವರು. ಸುವರ್ಣವಾಹಿನಿಯ ಸ್ಟಾರ್ ಸಿಂಗರ್ನ ನಿರೂಪಕಿಯಾಗಿ ಸೈ ಅನ್ಸ್ಕೊಂಡಿದ್ದ ಕಾವ್ಯ ಕನ್ನಡ ಕಿರುತೆರೆಯ ಜನಪ್ರಿಯ reality show Bigg Boss season ನಾಲ್ಕರ ಸ್ಪರ್ಧಿಯಾಗಿಯೂ ಮಿಂಚಿದ್ರು. ಬಳಿಕ ಪತ್ತೇದಾರಿ ಪ್ರತಿಭಾ ಸೀರಿಯಲ್ನಲ್ಲೂ ನಟಿಸಿದ್ದ ಈಕೆ ತಮಿಳಿನ ಮಹಾಲಕ್ಷ್ಮಿ ಧಾರಾವಾಹಿಯಲ್ಲಿ ದೊಡ್ಡ ಹೆಸರು ಮಾಡಿದ್ರು. ಹೀಗೆ ಬಣ್ಣದ ಲೋಕದಲ್ಲಿ ತಮ್ಮದೇ ಆದ ಹೆಸರು ಮಾಡಿರೋ ನಟಿ ಕಾವ್ಯ ಶಾಸ್ತ್ರಿ ಈಗ ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡ್ತಿದ್ದಾರೆ. ಜೀವನದಲ್ಲಿ ನೆಮ್ಮದಿಯಾಗಿದ್ದಾರೆ ಅನ್ನೋ ಹೊತ್ತಲ್ಲೇ ಇಂಥ ಸ್ಥಿತಿಗೆ ಬಂದಿದ್ಯಾಕೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕೊರೋನಾ ಅನ್ನೋ ಪದ ಕೇಳ್ತಾ ಇದ್ರೆ ಈಗಲೂ ಭಯ ಕಾಡುತ್ತೆ. ಇಡೀ ಊರಿಗೂರು ಪಟ್ಟ ಕಷ್ಟ ನೆನಪಾಗುತ್ತೆ. ಎಷ್ಟೇ ದೊಡ್ಡ ಶ್ರೀಮಂತರಾಗಿದ್ರು ಜೀವ ಭಿಕ್ಷೆಗಾಗಿ ಎಲ್ಲರೂ ಅಲೆದಾಡಿದ್ರು. ಕೋವಿಡ್ ಅನ್ನೋ ಹೆಮ್ಮಾರಿಗೆ ಸಿಲುಕಿದ ಅದೆಷ್ಟೋ ಮಂದಿ ತಮ್ಮ ಪ್ರಾಣ ಕಳ್ಕೊಂಡ್ರು. ಆ ಕಹಿ ದಿನಗಳನ್ನ ನೆನೆಸ್ಕೊಂಡ್ರೆ ಈಗಲೂ ಉಸಿರು ಬಿಗಿದಂತಾಗುತ್ತೆ. ಆ ದಿನಗಳು ಹೇ ಆ ದಿನಗಳು ಹೇಗೆ ಕಳೆದ್ವಿ ಅನ್ನೋ ಭಯ ಕಾಡೋದಕ್ಕೆ ಶುರುವಾಗುತ್ತೆ. ಆತ್ಮೀಯರೇ, ಕೋವಿಡ್ ಅನ್ನೋ ಹೆಮ್ಮಾರಿ ಯಾರನ್ನು ಬಿಟ್ಟಿತ್ತು ಹೇಳಿ? ನಟಿ ಕಾವ್ಯ ಶಾಸ್ತ್ರಿ ಕುಟುಂಬಕ್ಕೂ ಕೋವಿಡ್ ಮಹಾ ಆಪತ್ತಾಗಿ ಅಪ್ಪಳಿಸಿತ್ತು. ಎರಡು ಸಾವಿರದ ಇಪ್ಪತ್ತರಲ್ಲಿ ಕಾವ್ಯ ಶಾಸ್ತ್ರಿ ತಂದೆ ಕೋವಿಡ್ ಸೋಂಕಿಗೆ ಒಳಗಾಗಿ ಇನ್ನೇನು ಸತ್ತೇ ಹೋಗ್ತಾರೆ ಅನ್ನೋ ಸ್ಥಿತಿಗೆ ಹೋಗಿದ್ರು. ವೈದ್ಯರ ಬಳಿ ಎಷ್ಟೇ ಬೇಡ್ಕೊಂಡ್ರೂ ಯಾವುದೇ ಉತ್ತರ ಸಿಕ್ಕಿರ್ಲಿಲ್ಲ. ನಮಗ್ ಬೇರೆ ದಿಕ್ಕೇ ಇಲ್ವಾ ಅನ್ನೋ ಸ್ಥಿತಿಗೆ ಬಂದಿದ್ರು. ಹೇಗಾದ್ರೂ ಸರಿ ಅಪ್ಪನನ್ನ ಉಳಿಸ್ಕೋಬೇಕು ಅಂತ ಸಿಕ್ಕ ಸಿಕ್ಕ ದೇವರಿಗೆ ಸಿಕ್ಕ ಸಿಕ್ಕ ಹರಕೆ ಹೊತ್ತಿದ್ರು. ಅದರಲ್ಲಿ ಒಂದು ಕಾಶಿ ವಿಶ್ವನಾಥ. ಕಾಶಿ ವಿಶ್ವನಾಥನಲ್ಲಿ ತಮ್ಮ ತಂದೆಯ ಜೀವ ಭಿಕ್ಷೆ ಬೇಡಿದ್ರು. ನನ್ನ ತಂದೆಯನ್ನ ಉಳಿಸ್ಕೊಡು, ನಿನ್ನ ಸನ್ನಿಧಾನದಲ್ಲಿ ಭಿಕ್ಷೆ ಬೇಡಿ ಅದರಲ್ಲಿ ಬರುವ ಹಣದಲ್ಲಿ ಒಂದಿಡೀ ದಿನ ಊಟ ಮಾಡ್ತೀನಿ ಅಂತ ಹರಕೆ ಹೊತ್ತಿದ್ರು. ಆತ್ಮೀಯರೇ, ಕಾಶಿ ವಿಶ್ವನಾಥನ ಬಳಿ ಕೇಳ್ಕೊಂಡಿದ್ದೇ ಕೇಳ್ಕೊಂಡಿದ್ದು. ದಿನೇ ದಿನೇ ಆರೋಗ್ಯದಲ್ಲಿ ಚೇತರಿಕೆ ಕಾಣೋದಕ್ಕೆ ಶುರುವಾಯಿತು. ಇನ್ನೇನು ಉಳಿಯೋದೇ ಇಲ್ಲ ಅನ್ನೋ ಸ್ಟೇಜ್ಗೆ ಹೋಗಿದ್ದ ಕಾವ್ಯ ಶಾಸ್ತ್ರಿ ತಂದೆ ಮಿರಾಕಲ್ ಅನ್ನೋ ಹಾಗೆ ಬದುಕಿ ಬಂದ್ರು.
ಎರಡು ಸಾವಿರದ ಇಪ್ಪತ್ತರಲ್ಲಿ ಹೊತ್ತಿದ್ದ ಹರಕೆ ತೀರ್ಸೋದಕ್ಕೆ ಇನ್ನೂ ಒಂದೊಳ್ಳೆ ಸುಸಮಯ ಬಂದಿರಲಿಲ್ಲ. ಹಲವು ಬಾರಿ ಅಂದ್ಕೊಂಡಿದ್ರಂತೆ ಹೋಗಿ ಹರಕೆ ತೀರ್ಸ್ಕೊಂಡು ಬರಬೇಕು ಅಂತ. ಆದರೆ ಒಂದಲ್ಲ ಒಂದು ಅಡೆತಡೆ ಬರ್ತಾ ಇತ್ತು. ಬಹುಶಃ ಕುಂಭಮೇಳದಂಥ ಸುದಿನಕ್ಕಾಗಿಯೇ ಇಷ್ಟು ದಿನ ಅಡೆತಡೆಗಳು ಆಗಿದ್ವೋ ಏನೋ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆದ ಕುಂಭಮೇಳಕ್ಕೆ ದೇಶ ವಿದೇಶದಿಂದಲೂ ಕೋಟ್ಯಾಂತರ ಭಕ್ತರು ಬಂದಿದ್ರು. ಆ ಭಕ್ತ ಕೋಟಿಯಲ್ಲಿ ನಟಿ ಕಾವ್ಯ ಶಾಸ್ತ್ರಿ ಕೂಡ ಒಬ್ರು. ಕುಂಭಮೇಳಕ್ಕೆ ಹೋಗಿದ್ದ ನಟಿ ಕಾವ್ಯ ಶಾಸ್ತ್ರಿ ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದು ಬಂದಿದ್ರು. ಅಷ್ಟೇ ಅಲ್ಲ, ಪುಣ್ಯ ಸ್ನಾನದ ಬಳಿಕ ಕಾಶಿ ವಿಶ್ವನಾಥನ ಸನ್ನಿಧಿಗೆ ಹೋಗಿ ತಮ್ಮ ತಂದೆಯ ಉಳಿವಿಗಾಗಿ ಕಟ್ಕೊಂಡಿದ್ದ ಹರಕೆಯನ್ನು ತೀರಿಸಿದ್ರು. ಅದರ ವಿಡಿಯೋ ಮತ್ತು ಫೋಟೋಗಳೇ ಎಲ್ಲೆಡೆ ಹರಿದಾಡ್ತಿರೋದು. ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡ್ತಿದ್ದಾರೆ ಅಂದ್ರೆ ಅವರಿಗೆ ತಿನ್ನೋದಕ್ಕೆ ಗತಿ ಇಲ್ಲದೆ ಭಿಕ್ಷೆ ಬೇಡ್ತಿದ್ದಾರೆ ಅಂತಲ್ಲ, ತಮ್ಮ ತಂದೆಗೆ ಪ್ರಾಣ ಭಿಕ್ಷೆ ಬೇಡಿದ ಭಗವಂತನ ಹರಕೆ ತೀರಿಸೋ ಭಿಕ್ಷೆ ಬೇಡ್ತಿದ್ದಾರೆ. ಆತ್ಮೀಯರೇ, ಭಿಕ್ಷಾಟನೆ ಬಗ್ಗೆ ವಿಡಿಯೋವೊಂದನ್ನ ಮಾಡಿರೋ ನಟಿ ಕಾವ್ಯ ಶಾಸ್ತ್ರಿ ತಮ್ಮ ಮನಸ್ಸಿನ ಮಾತುಗಳನ್ನ ಮುಕ್ತವಾಗಿ ಹೇಳ್ಕೊಂಡಿದ್ದಾರೆ. ಹಿಂದೂ ಧರ್ಮದಲ್ಲಿ ಭಿಕ್ಷಾಟನೆಗೆ ಒಂದು ಪವಿತ್ರ ಸ್ಥಾನ ಇದೆ. ಅದು ನಾನು ನನ್ನದು ಅನ್ನೋ ಅಹಂಕಾರ ಮತ್ತು ಮೋಹ ಎಲ್ಲವನ್ನ ಕಲಿಸ್ಬಿಡುತ್ತೆ. ಒಬ್ಬರ ಮುಂದೆ ಕೈಚಾಚಿ ಭಿಕ್ಷೆ ಕೊಡು ಅಂತ ಕೇಳಬೇಕಾದ್ರೆ ದುರಹಂಕಾರ ಎಲ್ಲ ಕಳೆದು ಹೋಗಿಬಿಡುತ್ತೆ. ಇದೇ ಭಿಕ್ಷಾಟನೆಯ ಪಾವಿತ್ರ್ಯತೆ. ಭಿಕ್ಷೆ ಕೊಡುವವರು ತಮ್ಮ ಪಾಪ ಕಳೆದುಕೊಳ್ತಾರೆ, ತೆಗೆದುಕೊಳ್ಳುವವರು ತಮ್ಮ ಅಹಂಕಾರವನ್ನ ಕಳೆದುಕೊಳ್ತಾರೆ. ಇದಕ್ಕೆ ಹೇಳೋದು, ಈ ದುಡ್ಡು ಹೆಸರು ಎಲ್ಲ ಜೀವದ ಮುಂದೆ ಏನೇನೂ ಅಲ್ಲ. ಈ ಜೀವ ಅನ್ನೋದೇ ಪರಮಾತ್ಮನ ಭಿಕ್ಷೆ. ಅದನ್ನೇ ಯಾವತ್ತೂ ಅಹಂಕಾರದಿಂದ ಮರೆಯಬಾರದು. ಇವತ್ತು ನಾನು ನನ್ನ ತಂದೆ ತಾಯಿ ಜೊತೆಗೆ ಖುಷಿಯಾಗಿದ್ದೇನೆ, ಎಲ್ಲವೂ ಆ ದೇವರ ದಯೆ ಅಂತ ವಿಡಿಯೋ ಹಂಚ್ಕೊಂಡಿದ್ದಾರೆ. ಕಾಶಿ ವಿಶ್ವನಾಥನ ಸನ್ನಿಧಿಯಲ್ಲಿ ಗೊತ್ತೂ ಪರಿಚಯ ಇಲ್ಲದವರ ಬಳಿ ಭಿಕ್ಷೆ ಬೇಡಿದ್ದಲ್ಲದೆ ಒಂದು ದಿನದ ಊಟವನ್ನು ಆ ಹಣದಲ್ಲೇ ಮಾಡಿದ್ದಾರೆ. ಆತ್ಮೀಯರೇ, ನಂಬಿಕೆಯೇ ದೇವರು. ಎಲ್ಲದಕ್ಕೂ ನಂಬಿಕೆ ಬೇಕು ಅಷ್ಟೇ. ಆತ್ಮೀಯರೇ, ದೇವರು ನಂಬಿಕೆ ಹರಕೆ ಬಗ್ಗೆ ನಿಮಗೆ ನಂಬಿಕೆ ಇದೆಯಾ? ಇದನ್ನೆಲ್ಲ ನೀವು ನಂಬ್ತೀರಾ? ನಿಮ್ಮ ಜೀವನದಲ್ಲೂ ಇಂಥ ಪವಾಡ ಏನಾದರೂ ಆಗಿದೆಯಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.